ನನ್ನ ಮಗನ್ ನೋಡ್ದ ಗೆದ್ದಿದ್ಯಾರು? ಕನ್ನಡಿಗರು, ಕರ್ನಾಟಕದವ್ರು ಅಲ್ವಾ? ಸತ್ಯರಾಜ್ ಕೇಳಿದ್ರಲ್ಲ ಸಾರಿ, ಕೇಳಲೇಬೇಕು. ಬರೀ ಸತ್ಯರಾಜ್ ಅಲ್ಲ, ಇನ್ಯಾರೇ ಕನ್ನಡಿಗರ ವಿಷಯಕ್ಕೆ ಬಂದರೆ, ಕರ್ನಾಟಕದ ವಿಷಯಕ್ಕೆ ಬಂದರೆ ಕನ್ನಡಿಗರು ಏನು ಮಾಡಬೇಕು? ಹಿಂಗೆ ಇರಬೇಕು. ನೀವು ಉಪವಾಸ ಮಾಡಿಕೊಡ್ದು, ಬಂದ್ ಮಾಡಿಕೊಡ್ದು. ಶುಕ್ರವಾರ ನೀವೇನು ಮಾಡಬೇಕು? ಎಲ್ಲ ಪಾರ್ಟಿ ಮಾಡಬೇಕು. ನಾವು ಕನ್ನಡಿಗರು ಗೆದ್ದಿದ್ದೀರಿ. ಬರೀ ಸತ್ಯರಾಜ್ನ ನಡಗಿಸಿ ಗೆದ್ದಿರೋದಲ್ಲ, ಇಡೀ ದೇಶನ ನಡಗಿಸಿ ಕನ್ನಡಿಗರ ತಂಟೆಗೆ ಬಂದರೆ ಕ್ಷಮೆ ಕೇಳೋವರೆಗೂ ಬಿಡಲ್ಲ, ಕರ್ನಾಟಕದ ತಂಟೆಗೆ ಬಂದರೆ ಕ್ಷಮೆ ಕೇಳೋವರೆಗೂ ಬಿಡಲ್ಲ ಅಂತ ತೋರಿಸಿದ್ದೀರ ತಾವು. ಇದು ಬೇಕಾಗಿರೋದು. ಇವಾಗ ಅವ್ರಿಗೆ ಕ್ಷಮೆ ಕೊಟ್ಟಿದ್ದೀರಿ, ಮರ್ತ್ಬಿಡ್ಬೇಕು. ಆಮೇಲೆ ತಮಿಳ್ ಅವ್ರನ್ನ ದ್ವೇಷಿಸ್ಕೊಟ್ರು ಅಥವಾ ತಮಿಳ್ನಾಡನ್ನ ದ್ವೇಷಿಸ್ಕೊಟ್ರು ಇಂಥ ವ್ಯಕ್ತಿಗಳಿಂದ. ಈಗ ಅವರೇ ಕ್ಷಮೆ ಕೇಳಿದ್ದಾರೆ, ಅವ್ರಿಗೂ ಒಂದು ಅವಕಾಶ ಕೊಡೋಣ. ಕನ್ನಡನ ಪ್ರೀತಿಸ್ಬೇಕು, ಕನ್ನಡಿಗರನ್ನ ಪ್ರೀತಿಸ್ಬೇಕು, ಕರ್ನಾಟಕನ ಪ್ರೀತಿಸ್ಬೇಕು. ಇನ್ನು ಮುಂದೆ ಯಾರಾದರೂ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತಾಡೋ ಮುಂಚೆ ಇಪ್ಪತ್ತು ಸರಿ ಯೋಚನೆ ಮಾಡ್ತಾರೆ. ನಾವು ಕನ್ನಡಿಗರ ತಂಟೆಗೆ ಹೋದ್ರೆ ಕನ್ನಡಿಗರು ನಮ್ಮನ್ನ ಬಿಡ್ತಾರ ಅಂತ. ಆ ಪಾಠ ಇವತ್ತು ಕಲ್ತಾಗಿದೆ. ಅದೇ ರೀತಿ ತಮಿಳವರೇ ಬೈದಿ ಸತ್ಯರಾಜ್ಗೆ ಕ್ಷಮೆ ಕೇಳಂಗೆ ಮಾಡೋರು. ಸೊ ಕನ್ನಡಿಗರ ನಾವ್ಯಾವತ್ತೂ ಎಲ್ಲ ಒಂದೇ. ಜಾತಿ ಬೇಡ, ರಾಜ್ಯ ಬೇಡ, ನಮ್ಮ ದೇಶ ಬೇಕು. ಎಲ್ಲ ರಾಜ್ಯದವರು ನಮ್ಮವರು, ಎಲ್ಲ ಭಾಷೆಯವರು ನಮ್ಮವರು, ಇದಿರಬೇಕು. ಇಂಥ ಕೆಲವು ವ್ಯಕ್ತಿಗಳು ಏನು ಮಾಡ್ತಾರೆ, ಭಾಷೆನ ಬೇರೆ ಬೇರೆ ಅಂತ ತೋರ್ಸ್ಕೊಡ್ತಾರೆ, ರಾಜ್ಯನ ಬೇರೆ ಬೇರೆ ಅಂತ ತೋರ್ಸ್ಕೊಡ್ತಾರೆ. ಸೊ ಬಾಹುಬಲಿ ರಿಲೀಸ್ ಆಗ್ತಾ ಇದೆ, ರಿಲೀಸ್ ಆಗಲಿ, ನಿಮ್ಮ ಸಿನಿಮಾ ಒಳ್ಳೇದಾಗಲಿ. ಸತ್ಯರಾಜ್ ಅವರೇ, ರಾಜಮೌಳಿ ಅವರೇ, ನಾವು ಸಿನಿಮಾ ನೋಡ್ತೀವಿ, ಅರ್ಥ ಆಯ್ತಾ? ಯಾವತ್ತು ಹುಚ್ಚ ವೆಂಕಟ್ ಆಗಲಿ ಕನ್ನಡಿಗರಾಗಲಿ ನಿಮ್ಮ ಸಿನಿಮಾನ ತುಳಿಯೋ ಪ್ರಯತ್ನ ಪಟ್ಟಿಲ್ಲ, ಪಡಲ್ಲ. ಬಟ್ ಕನ್ನಡ ಕನ್ನಡಿಗರ ವಿಷಯ ಬಂದಾಗ, ಕರ್ನಾಟಕದ ವಿಷಯ ಬಂದ, ಕಾವೇರಿ ವಿಷಯ ಬಂದಾಗ ತಲೆ ಬಗ್ಸೋಕೆ ಇಷ್ಟಪಡಲ್ಲ. ನಿಮ್ಮ ಸಿನಿಮಾ ಯಾವುದೇ ರೀತಿ ತೊಂದರೆ ಆಗಲ್ಲ ಬಾಹುಬಲಿಗೆ ನಮ್ಮ ಯಾರ ಕಡೆಯಿಂದ. ಒಳ್ಳೇದಾಗಲಿ. ಹಂಗೆ ಕರ್ನಾಟಕ ಜನತೆ ಇಪ್ಪತ್ತೆಂಟನೇ ತಾರೀಕು ಪೊರ್ಕಿ ಹುಚ್ಚ ವೆಂಕಟ್ ರಿಲೀಸ್. ನನ್ನ ಸಿನಿಮಾ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಾಹುಬಲಿ ಸಿನಿಮಾನು ನೋಡಿ, ಆಮೇಲೆ ನನ್ನ ಸಿನಿಮಾನು ನೋಡಿ. ಒಳ್ಳೆಯ ಸಿನಿಮಾ, ಯಾವ ಯಾವ ಭಾಷೆ ಆದ್ರೆ ಏನಂತೆ, ಯಾರ್ದಾದ್ರೆ ಏನಂತೆ ನೋಡಿ. ನಾನು ಬರ್ತೀನಿ ಅನ್ಕೊಂಡು ಇಪ್ಪತ್ತೆಂಟಿಗೆ ಪೊರ್ಕಿ ಹುಚ್ಚ ವೆಂಕಟ್ ನೋಡಲ್ವಾ? Bye from the firing star Huccha Venkat. ಕನ್ನಡಿಗರ ಇದು ನಿಮ್ಮ ಗೆಲುವು ಯಾವತ್ತೂ ಇರಬೇಕು. ಇನ್ಯಾವತ್ತೂ ಕನ್ನಡಿಗರ ಕರ್ನಾಟಕ ತಂಟೆಗೆ ಯಾವ ದೇಶ ಯಾವ ರಾಜ್ಯ ಕೂಡ ಬರಲ್ಲ. ಬಂದರು ನಾವು ಇದ್ದೀವಿ ಅಲ್ವಾ? ಓಕೆ.